Hi, welcome to S V Y Karnataka updates ಚಾನಲ್ಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಯಾರೇ ಆಗಲಿ, ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಅತಿ ಹೆಚ್ಚು ಮೊಬೈಲ್ ನೋಡೋಕೆ ಶುರುವಾಗಿದ್ದಾರೆ. ಪ್ಲೀಸ್, ನೀವು ಏನಾದರೂ ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿ ಇರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ತಲುಪ್ತಾ ಇರುತ್ತೆ. ಯಾವುದೋ ಒಂದು ಇನ್ಫಾರ್ಮೇಷನ್ ನೀಡಿ ತುಂಬ ಸಹಾಯ ಆದರೆ ಮಾಡ್ತಾ ಇರುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಂತೂ ಮರೆಯಬೇಡಿ, ಇನ್ನೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಪ್ಲೀಸ್ ನೀವು ಲೈಕ್ ಕೊಡುವುದರ ಮೂಲಕ please do channel subscribe and like. Okay, ಈಗ ಟಾಪಿಕ್ಗೆ ಬರೋಣ. ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಲ್ಲದೆ ಪ್ರತಿಯೊಂದು ಇಸ್ವಿಯಲ್ಲಿ ಕಡಿಮೆ ಇತ್ತು, ಹೌದಲ್ವಾ? ವಿದ್ಯಾರ್ಥಿಗಳು ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ಗಳು ಹೆಚ್ಚು ಬಳಸ್ತಾ ಇದ್ದಾರೆ. ಅವರ ಒಂದು ಏನು ಇದೆ, ಶಾಲೆ ಅಥವಾ ಕಾಲೇಜ್ ಆಗಲಿ ಯಾವುದೇ ಆಗಲಿ ಅದನ್ನು ಚೆನ್ನಾಗಿ ಪಾಠಿಸುತ್ತಿರಲ್ಲ. ಎಕ್ಸಾಮ್ ಇದ್ದರೂ ಅವರು ಮೊಬೈಲ್ ನೋಡ್ತಾ ಇರ್ತಾರೆ, ಎಕ್ಸಾಮ್ನಲ್ಲಿ ಕಡಿಮೆ ಅಂಕಗಳನ್ನು ಗಳಿಸುತ್ತಿರುತ್ತಾರೆ. ಅವರಿಗೋಸ್ಕರನೇ ಈ ವಿಡಿಯೋ. ನೀವು ದಯವಿಟ್ಟು ಏನು ಮಾಡಬೇಕು ಗೊತ್ತಾ? ಈ ಸೂಚನೆಗಳನ್ನು ಪಾಲಿಸಿದರೆ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ನಲ್ಲಿ ಅಳುವ ಅವಶ್ಯಕತೆ ಬರೋದಿಲ್ಲ. ಆದ್ದರಿಂದ ನೀವು ಮೊಬೈಲ್ ನೋಡ್ತೀರ, ಆದರೆ ಯಾವ ಟೈಮಲ್ಲಿ ನೋಡಬೇಕು, ಹೇಗೆ ನೋಡಬೇಕು, ಎಷ್ಟು ಟೈಮನ್ನು ಓದೋಕ್ಕೆ ಕೊಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ವಾಟ್ಸಪ್ ಗ್ರೂಪ್ಸ್ಗೂ ಶೇರ್ ಮಾಡಿ. ಮಾರ್ನಿಂಗ್ ಎಲ್ಲರೂ ಫೈವ್ ಓ ಕ್ಲಾಕಿಗೆ ಎದ್ದೇಳೋಕೆ ಸಿದ್ಧವಾಗಿರ್ರಿ. ನಾನು ಫೈವ್ ಓ ಕ್ಲಾಕಿಗೆ ಎದ್ದೇಳೋಕೆ ಆಗಲ್ಲ ಅಂತ ಇದ್ದರೂ ಕೂಡ ಎದ್ದೇಳಬೇಕು. ಏಕೆ ಅಂದರೆ ಆ ಟೈಮ್ನಲ್ಲಿ ನಿಮ್ಮನ್ನು ಡಿಸ್ಟರ್ಬ್ ಮಾಡೋರು ಯಾರು ಇರಲ್ಲ. ಒಂದು ಆ ಟೈಮ್ನಲ್ಲಿ ಮೊಬೈಲ್ ನೋಡೋಕೆ ಇಂಟ್ರೆಸ್ಟ್ ಇರಲ್ಲ ಮುಂಜ್ ಮುಂಜಾನೆ, ಹೌದಾ? ಫುಲ್ ಇಂಟ್ರೆಸ್ಟ್ ಕೊಟ್ಟು ಓದೋಕ್ಕೆ ಆ ಟೈಮ್ನಲ್ಲಿ ಶುರು ಮಾಡ್ಕೊಳ್ಬೇಕು ನೀವು. ಇನ್ನೊಂದು, ಏನೇ ಓದಲಿ ಹೇಗೆ ಓದಲಿ, interest and concentration is most important. ನಾನು ಏನು ಓದುತ್ತಿದ್ದೀನಿ, ಯಾವ ಲೈನ್ ಓದುತ್ತಿದ್ದೀನಿ, ಏನು ಆದರೂ ನಾನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಿಲ್ಲ ಈ ಸೆಂಟೆನ್ಸ್ ಅನ್ನೋದನ್ನು ಕೂಡ ನಿಮ್ಮ ತಲೆಯಲ್ಲಿ ಬರಬೇಕು. ಮತ್ತು ನಾನು ಓದಿದ್ದನ್ನು ಎಷ್ಟು ಓದಿದ್ದು ನನಗೆ ಮೈಂಡ್ನಲ್ಲಿ ನೆನಪಿನ ಶಕ್ತಿ ಇದೆ ಅನ್ನೋದನ್ನು ನೀವು ಪ್ರೂವ್ ಮಾಡ್ಕೊಳ್ಬೇಕು. ಅಂದರೆ ಈ ಬುಕ್ನಲ್ಲಿ, ನಿಮ್ಮ ವರ್ಕ್ ಬುಕ್ನಲ್ಲಿ ಒನ್ ಟೈಮ್ ರಿಪೀಟೆಡ್ ಅಥವಾ ಟೂ ಟೈಮ್ ರಿಪೀಟೆಡ್ ಆಗಿ ಬರೆಯಬೇಕು. ಕರೆಕ್ಷನ್ ನೀವೇ ಮಾಡಿಕೊಳ್ಬೇಕು. ಓಕೆ, ಹಾಗಾದರೆ ನೀವು ಎಕ್ಸಾಮ್ನಲ್ಲಿ ಇನ್ನೂ ಹೆಚ್ಚು ಅಂಕಗಳನ್ನು ಗಳಿಸೋಕೆ ಸಾಧ್ಯವಾಗುತ್ತೆ. ನೀವು ಅಳೋದು ಅಲ್ಲೇ ನಗುತ್ತೀರಾ, ಇದು ಅಂತೂ ಖಂಡಿತ, ಹೌದಲ್ವಾ? ನೋಡ್ರಿ ವಿದ್ಯಾರ್ಥಿಗಳೇ, ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಶುರುವಾಗಿದೆ. ಎಲ್ಲರೂ ಈಗಿನಿಂದ ಬದಲಾಗಿ ನೀವು ಮೊಬೈಲ್ ನೋಡಬೇಕಾದ ಅತಿ ಕಡಿಮೆ ಸಮಯ ಯಾವುದು ಅಂದರೆ, ನೀವು ಊಟ ಮಾಡುವಾಗ ಏನಾದರೂ ಇಂಪಾರ್ಟೆನ್ಸ್ ವಾಟ್ಸಪ್ಗೆ ಬಂದಿದ್ದಾವ ಇಲ್ವಾ, ಏನಾದರೂ ವರ್ಕ್ ಸೆಂಡ್ ಮಾಡಿದಾರ ಸರ್ ಅವರು, ನನಗೇನು ಈ ಮೊಬೈಲ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಏನೂ ಇಲ್ಲ, ಬಟ್ ನಾನು ಮೊಬೈಲ್ ನೋಡಲೇಬೇಕಂದ್ರೆ ನೀವು ಊಟ ಮಾಡುವಾಗ ಜಸ್ಟ್ ಟೆನ್ ಮಿನಿಟ್ಸ್ ಅಥವಾ ಫಿಫ್ಟೀನ್ ಮಿನಿಟ್ಸ್ ಏನಾದರೂ ರೀಲ್ಸ್ ನೋಡಬೇಕಷ್ಟೆ. ನಿಮಗೆ ಬೇರೆ ಟೈಮ್ನಲ್ಲಿ ನೋಡ್ಬೇಕು ಅನಿಸಿದರೆ ಅದು ಊಟ ಮಾಡುವಾಗ ಮಾತ್ರ ನೋಡಿ. ಇನ್ನು ಬೇರೆ ಟೈಮ್ನಲ್ಲಿ ಕಾಲೇಜ್ಗೆ ಹೋಗಿರ್ತೀರಾ ಅಥವಾ ಸ್ಕೂಲ್ಗೆ ಹೋಗಿರ್ತೀರಾ. Okay, nine to five ಓ ಕ್ಲಾಕ್ವರೆಗೆ ಕಾಲೇಜಸ್ ಆರ್ ಸ್ಕೂಲ್ಸ್ ಇರ್ತವೆ. ಇನ್ನು ಈವ್ನಿಂಗ್ ಫೈವ್ ಓ ಕ್ಲಾಕಿಂದ ನೈಟ್ ಟೆನ್ ಓ ಕ್ಲಾಕ್ವರೆಗೂ ಇರುತ್ತೆ ಟೈಮ್. ಈ ಟೈಮನ್ನು ಬಹಳ ಎಚ್ಚರಿಕೆಯಿಂದ, ನಾಳೆ ಏನಾದರೂ ವರ್ಕ್ಸ್ ಇದಾವ, ಯಾರಾದರೂ ಸರ್ ಅವರು ಚೆಕ್ ಮಾಡ್ತಾರಾ ಅನ್ನೋದನ್ನು ನೆನಪಿಸ್ಕೊಳ್ಬೇಕು. ನೆಕ್ಸ್ಟ್, ನಾನು ನಾಳೆ ಏನಾದರೂ ಟೆಸ್ಟ್ ಬರೀಬೇಕಾ ಕ್ಲಾಸಲ್ಲಿ ಅನ್ನೋದನ್ನು ರಿಮೆಂಬರಿಂಗ್ ಮಾಡ್ಕೊಳ್ತಾ ನೀವು ಎಚ್ಚರಿಕೆಯಿಂದ ಬರೀಬೇಕು, ಎಕ್ಸಲೆಂಟಾಗಿ ಬರೆಯಬೇಕು. ಯಾರಿಗಾದರೂ ಓದೋಕೆ ಮನಸ್ಸು ನನಗೆ ಬರ್ತಾ ಇಲ್ಲ ಅನಿಸಿದ್ರೆ ನೀವು ಓದೋಕೆ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ, ಮನಸ್ಸು ಬಂದೇ ಬರುತ್ತೆ. ಆದರೆ ಕಾನ್ಸಂಟ್ರೇಷನ್ ಕೊಟ್ಟು ಓದಿ. ಹಾಗಾದರೆ ನಿಮ್ಮ ಜೀವನವನ್ನು ನೀವೇ ಕಾಪಾಡಿಕೊಳ್ತೀರಾ. ಇನ್ನು ನಿಮ್ಮ ಇಷ್ಟ. Thank you, subscribe, support.